ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾ ನಮ್ಮ ಮೇಲೆ ದಾಳಿ ಮಾಡಿತು ಚೀನಾದ ದಾಳಿ ಆಗುವಂಥ ಸಂದರ್ಭದಲ್ಲಿ ನಮ್ಮ ದೇಶದ ಒಳಗಡೆ ಇರುವಂಥ ರಾಜಕೀಯ ವ್ಯವಸ್ಥೆಗಳು ಸರಿ ಇರಲಿಲ್ಲ ಒಬ್ಬ ಕೃಷ್ಣ ಮೆನನ್ ಅನ್ನುವಂಥವನ್ನೊಬ್ಬ ವಿದೇಶಾಂಗ ಸಚಿವ ಇದ್ದ ಪ್ರಾಣನಾಥ ತಾಪರ್ ಅಂತ ಇನ್ನೊಬ್ಬ ಯಾರು ಸೇನಾಧಿಕಾರಿ ಇದ್ರು ಏನೂ ಮಾಡಲಿಲ್ಲ ಸೈನಿಕರಿಗೆ ಏನೂ ಕೊಡಲಿಲ್ಲ ಅದರ ಪರಿಣಾಮವಾಗಿ ಸೇನೆ ಅಲ್ಲಿ ಅನಾಥವಾಗಿ ಬಿದ್ದಿತ್ತು ಗಡಿಯಲ್ಲಿ ಹಾಕೋದಿಕ್ಕೆ ಸರಿಯಾದ ಬೂಟ್ ಇಲ್ಲ ಹೊಟ್ಟೆಗೆ ಸರಿಯಾಗಿ ಉಣ್ಣೋದಿಕ್ಕೆ ಅನ್ನ ಇಲ್ಲ ಬಂದೂಕಿಗೆ ಮದ್ದುಗುಂಡುಗಳಿಲ್ಲ ಮುಂದಕ್ಕೆ ಹೋಗಬೇಕು ಹಿಂದಕ್ಕೆ ಬರಬೇಕು ಆದೇಶಗಳು ಸರಿಯಾಗಿ ಬರ್ತಾ ಇಲ್ಲ ಈ ಕಾಲದಲ್ಲಿ ಅಲ್ಲಿರುವಂತ ಒಂದು ನೂರಾನಾಂಗ್ ಅನ್ನುವಂಥ ಒಂದು ಚೆಕ್ ಪೋಸ್ಟ್ ನಲ್ಲಿ ಜಸ್ವಂತ ಸಿಂಗ್ ರಾಥೋಡ್ ಅನ್ನುವಂತ ಒಬ್ಬ ಸೈನಿಕ ಕಾವಲು ನಿಂತಿದ್ದ ಒಬ್ಬ ಸೈನಿಕ ಅವನಿಗೆ ಹೇಳ್ತಾರೆ ಎದುರುಗಡೆಯಿಂದ ಮುನ್ನೂರು ನಾಲ್ನೂರು ಚೀನೀಯರು ಆಕ್ರಮಣವನ್ನು ಮಾಡ್ತಾ ಇದ್ದಾರೆ ನೂರಾನಾಂಗ್ ಚೆಕ್ ಪೋಸ್ಟ್ ನಲ್ಲಿದ್ದಂತ ಜಸ್ವಂತ್ ಸಿಂಗ್ ರಾವತ್ ತನ್ನ ಹಿರಿಯ ಅಧಿಕಾರಿಗಳಿಗೆ ಫೋನ್ ಮಾಡಿ ಹೇಳ್ತಾನೆ ಸಾಬ್ ಇಲ್ಲಿಂದ ಎಲ್ಲರೂ ಕೂಡ ನುಗ್ಗಿ ಬರ್ತಾ ಇದ್ದಾರೆ ಮತ್ತೊಂದು ಫ್ರಂಟ್ ಓಪನ್ ಆಗ್ತಾ ಇದೆ ಇಲ್ಲಿಂದ ಯುದ್ಧ ಆರಂಭ ಆಗತ್ತೆ ಜನರನ್ನು ಕಳಿಸಿ ಹಿರಿಯ ಅಧಿಕಾರಿಗಳು ಹೇಳ್ತಾರೆ ಅಪ್ಪ ನಮ್ಮ ಹತ್ರ ಕಳಿಸೋದಕ್ಕೆ ಜನರು ಇಲ್ಲ ಮದ್ದುಗೊಂಡು ಇಲ್ಲ ಒಂದು ಕೆಲಸ ಮಾಡು ಆ ಪೋಸ್ಟ್ ಅನ್ನ ಬಿಟ್ಟು ಬಂದು ಬಂದುಬಿಡು ನೀನು ಅಂತ ಪೋಸ್ಟ್ ಅನ್ನ ಬಿಟ್ಟು ಹಿಂದಕ್ಕೆ ಬಂದುಬಿಡು ಅಂತ ಹಿರಿಯ ಅಧಿಕಾರಿಗಳು ಹೇಳಿದಾಗ ಇವನಿಗೆ ಸಿಟ್ಟು ಬಂತ ಅವನು ಹೇಳ್ತಾನೆ ಮೈ ನಮಕ್ಕಿ ಕಸಂ ಕಾಯಾವು ನಾನು ನೆಲ ಮುಟ್ಟಿ ಉಪ್ಪು ಹಿಡಿದು ಪ್ರತಿಜ್ಞೆ ಮಾಡಿದ್ದೀನಿ ನಾನು ನನ್ನ ದೇಶದ ಒಂದು ಇಂಚು ಭೂಮಿಯನ್ನು ಕೂಡ ಶತ್ರುಗಳಿಗೆ ಬಿಟ್ಟು ಕೊಡೋದಿಲ್ಲ ಅಂತ ಹೇಳಿ ಪ್ರತಿಜ್ಞೆ ಮಾಡಿದ್ದೀನಿ ಜೀವ ಹೋದ್ರೂ ಪರವಾಗಿಲ್ಲ ನಾನು ಒಬ್ಬನೇ ಹೋರಾಟ ಮಾಡ್ತೀನಿ ಅಂತ ಹೇಳ್ತಾನೆ ಆ ಜಸ್ವಂತ್ ಸಿಂಗ್ ರಾವತ್ ಏನು ರಾವತ್ ಏನ್ ಮಾಡ್ತಾನೆ ಅಲ್ಲಿರುವಂತ ಎಲ್ಲಾ ಸತ್ತು ಬಿದ್ದಂಥ ಸೈನಿಕರ ಕೈಯಲ್ಲಿದ್ದಂಥ ಬಂದೂಕುಗಳ ಒಟ್ಟು ಮಾಡದ ಮದ್ದುಗುಂಡು ಎಷ್ಟಿದೆ ಅಷ್ಟು ಒಟ್ಟು ಮಾಡಿಕೊಂಡ ಆ ನಾಲ್ನೂರರಷ್ಟು ದೊಡ್ಡ ಪಡೆಯ ಮೇಲೆ ಒಮ್ಮೆ ಆ ಗುಡ್ಡದ ಮೇಲಿಂದ ಹೋಗಿ ಹೋಗಿ ಫೈರ್ ಮಾಡೋದು ಒಮ್ಮೆ ಈ ಗುಡ್ಡದ ಮೇಲಿಂದ ಹೋಗಿ ಒಮ್ಮೆ ಫೈರ್ ಮಾಡೋದು ಮತ್ತೊಂದು ಗುಡ್ಡದ ಮೇಲಿಂದ ಹೋಗಿ ಒಮ್ಮೆ ಫೈರ್ ಮಾಡೋದು ಅಲ್ಲಿವರೆಗೆ ನಿಶ್ಚಿಂತವಾಗಿ ಮುಂದುವರೆದುಕೊಂಡು ಬಂದಂತ ಚೀನಾದ ಸೇನೆ ಅಲ್ಲಿ ನಿಂತು ಬಿಡಿತು ಅಂದ್ರೆ ಭಾರತೀಯರು ಅಲ್ಲೆಲ್ಲ ಗುಡ್ಡಗಳ ಸುತ್ತ ನಿಂತಿದ್ದಾರೆ ಎಲ್ಲಾ ಗುಡ್ಡಗಳ ಹಿಂಬದಿಯಲ್ಲಿ ಭಾರತೀಯರ ಸೇನೆ ಸರ್ವಸನ್ನದವಾಗಿ ನಿಂತಿದೆ ನಾವು ಮುಂದುವರಿಯೋದು ಬೇಡ ಅಂತ ಅವರು ಅಲ್ಲೇ ನಿಂತರು ಬೇರೆ ಬೇರೆ ಕಡೆಗಳಿಂದ ಗುಂಡು ಹಾರತಾ ಇದೆ ಅವ್ರಿಗೆ ಗೊತ್ತಿಲ್ಲ ಒಬ್ಬನೇ ಹಾರಿಸ್ತಾ ಇದ್ದಾನೆ ಅಂತ ಹೇಳಿ ಅಷ್ಟೊತ್ತಿಗೆ ಅಲ್ಲಿ ಕುರಿ ಮೇಯಿಸುವಂತ ಎರಡು ಹುಡುಗಿಯರು ಬರ್ತಾರೆ ಒಬ್ಬಳ ಹೆಸರು ಶೈಲಾ ಮತ್ತೊಬ್ಬಳ ಹೆಸರು ನೂರ ಅಂತ ಹೇಳಿ ಆ ಶೈಲಾ ಮತ್ತು ನೂರ ಹೇಳ್ತಾರೆ ಆ ಕುರಿ ಮೇಯಿಸುವಂತ ಮಕ್ಕಳು ಬಂದು ಹೇಳ್ತಾರೆ ಜಸ್ವಂತ್ ದೇಶಕ್ಕೆ ಬೇಕಾಗಿ ನೀನು ಒಬ್ಬನೇ ಹೋರಾಟ ಮಾಡ್ತಾ ಇದೀಯ ನಾವು ಈ ದೇಶದ ಪ್ರಜೆಗಳಿದ್ದೀವಿ ನೀನೇನು ಚಿಂತೆ ಮಾಡಬೇಡ ನಿನ್ನ ಜೊತೆ ನಾವು ಇದ್ದೀವಿ ಅಂತ ಹೇಳಿದ್ರು ಆ ಹೆಣ್ಣು ಮಕ್ಕಳು ಎಲ್ಲೆಲ್ಲೋ ದೂರದಲ್ಲಿ ಬಿದ್ದಂತ ಸತ್ತು ಬಿದ್ದಂತ ಸೈನಿಕರು ಎಲ್ಲೋ ಶಿಬಿರದಲ್ಲಿ ಆ ಮದ್ದುಗುಂಡಿನ ಪೆಟ್ಟಿಗೆಗಳಿಂದ ಏನೋ ಸಿಕ್ಕಿತು ಅದನ್ನೆಲ್ಲ ತಗೊಂಡು ಬಂದು ಇವನಿಗೆ ಕೊಡೋದು ಇವರು ಮದ್ದುಗುಂಡನ್ನು ತುಂಬಿಸ್ಕೊಡೋದು ಅವನು ಶೂಟ್ ಮಾಡೋದು ಈ ತರ ಒಬ್ಬನೇ ಯೋಧ ಎರಡು ಪುಟ್ಟ ಪುಟ್ಟ ಲಂಗ ಹಾಟ್ ತೊಟ್ಟುಕೊಂಡ ಲಂಗಾ ದಾವಣಿ ತೊಟ್ಟುಕೊಂಡಂತ ಇಬ್ಬರು ಪುಟ್ಟ ಮಕ್ಕಳ ನೆರವಿನಿಂದ ಎಪ್ಪತ್ತೆರಡು ಗಂಟೆಗಳ ಕಾಲ ಚೀನಾದ ಸೇನೆಯನ್ನ ತಡೆದು ನಿಲ್ಲಿಸ್ತಾನೆ ಈ ಸುದ್ದಿ ಈ ಸುದ್ದಿ ಜಸ್ವಂತ್ ಸಿಂಗ್ ರಾವತ್ ಕತೆ ಇನ್ನಿರೋದು ಈ ಸುದ್ದಿ ಚೀನೀಯರ ಹೆಡ್ ಕ್ವಾರ್ಟರ್ ಅಲ್ಲಿ ಸೇನಾ ಮುಖ್ಯಸ್ಥರಿಗೆ ಗೊತ್ತಾದ ತಕ್ಷಣ ಅವರು ಹೇಳ್ತಾರೆ ಎಲ್ಲ ಕಡೆಗಳಲ್ಲಿ ಕೂಡ ಭಾರತೀಯರು ಗಡಿ ಬಿಟ್ಟು ಓಡ್ತಾ ಇದ್ದಾರೆ ಇಲ್ಲೊಂದು ಕಡೆಯಲ್ಲಿ ಯಾಕೆ ಏನು ಸಾಧ್ಯ ಆಗ್ತಾ ಇಲ್ಲ ಯಾರಾದರೂ ಒಂದು ಹೆಲಿಕಾಪ್ಟರ್ ತಗೊಂಡೋಗಿ ನೋಡಿ ಬನ್ನಿ ಅಂತ ಹೇಳಿದಾಗ ಹೆಲಿಕಾಪ್ಟರ್ ನಲ್ಲಿ ಬಂದು ನೋಡುವಾಗ ಒಬ್ಬ ಸೈನಿಕ ಆ ಗುಡ್ಡದಿಂದ ಈ ಗುಡ್ಡಕ್ಕೆ ಈ ಗುಡ್ಡದಿಂದ ಆ ಗುಡ್ಡಕ್ಕೆ ಒಬ್ಬ ಸೈನಿಕ ಓಡಾಡ್ತಾ ಇದ್ದಾನೆ ಎರಡು ಮೂರು ದಿನದಿಂದ ಹೊಟ್ಟೆಗೆ ನೀರು ಕುಡಿಯದೆ ಅನ್ನ ತಿನ್ನದೆ ಒಬ್ಬನೇ ಹೋರಾಟ ಮಾಡ್ತಾ ಇದ್ದಾನೆ ಅವನ ದೇಶಭಕ್ತಿಯನ್ನು ನೋಡಿ ಚೀನಿಯರಿಗೂ ಕೂಡ ಆಶ್ಚರ್ಯ ಆಯಿತು ಆದ್ರೆ ಏನು ಮಾಡೋಣ ಅವರ ಕೈಯಲ್ಲಿ ಆಪ್ಷನ್ ಇರಲಿಲ್ಲ ಅವನನ್ನು ಗುಂಡಿಟ್ಟು ಕೊಂದ್ರು ಹಿರಿಯ ಅಧಿಕಾರಿಗಳು ಹೇಳಿದರು ಸರ್ ಎಪ್ಪತ್ತೆರಡು ಗಂಟೆಯಿಂದ ನಮ್ಮನ್ನು ಆಟ ಆಡಿಸ್ತಾ ಇದ್ದವನು ಒಬ್ಬನೇ ಸರ್ ಅಂತ ಹೇಳಿದಾಗ ಆ ಹಿರಿಯ ಅಧಿಕಾರಿಗಳು ಹೇಳಿದ್ರಂತೆ ಅವನ ತಲೆ ಕತ್ತರಿಸ್ಕೊಂಡು ಬನ್ನಿ ಅಂತ ಹೇಳಿದ್ರಂತೆ ಆ ತಲೆಯನ್ನು ಕತ್ತರಿಸ್ಕೊಂಡು ಚೀನಾಗ್ ತಗೊಂಡು ಹೋಗ್ತಾರೆ ಆ ತಲೆಯನ್ನ ಕತ್ತರಿಸ್ಕೊಂಡು ಚೀನಾಗ್ ತಗೊಂಡು ಹೋದಾಗ ಚೀನೀಯರು ಅವನ ತಲೆಯ ಅಚ್ಚನ್ನು ತೆಗೆದು ಅದೇ ರೀತಿ ಒಂದು ಕಂಚಿನ ಪ್ರತಿಮೆಯನ್ನು ಮಾಡಿ ಭಾರತದ ಸೇನೆಗೆ ಉಡುಗೊರೆಯಾಗಿ ಕೊಡ್ತಾರೆ ಹೇಳ್ತಾರೆ ಈ ರೀತಿಯ ನೂರು ಸೈನಿಕರು ಸಿಕ್ಕಿದ್ರೆ ನಾವು ಇಡೀ ಜಗತ್ತನ್ನ ಗೆಲ್ತೀವಿ ಇಂಥ ಸೈನಿಕನನ್ನು ಹೆಡದಂಥ ನಿಮ್ಮ ಭಾರತ ಮಾತೆ ಧನ್ಯಗಳು ಅನ್ನೋ ಮಾತನ್ನು ಚೀನಾದ ಅಧಿಕಾರಿಗಳು ಹೇಳ ಇವತ್ತಿಗೂ ಕೂಡ ಇವತ್ತಿಗೂ ಜಸ್ವಂತ್ ಸಿಂಗ್ ಬಲಿದಾನ ಮಾಡಿದಂತ ಜಾಗವನ್ನ ಜಸ್ವಂತ ಗಡ ಅಂತ ಹೇಳ್ತಾರೆ ಆ ಜಸ್ವಂತ ಗಡದಲ್ಲಿ ಜಸ್ವಂತ್ ಸಿಂಗ್ ರಾಥೋಡ್ನ ಒಂದು ಮಂದಿರ ಇದೆ ಸಣ್ಣದಾದ ಅದರ ಮಧ್ಯದಲ್ಲಿ ಆ ಚೀನಿಯರು ಕೊಟ್ಟದ್ದು ಅಂತ ಹೇಳಲಾಗುವಂತ ಒಂದು ಮೂರ್ತಿಯನ್ನು ಇಟ್ಟಿದ್ದಾರೆ ಅಲ್ಲಿ ಮೂರ್ತಿಯನ್ನು ಇಟ್ಟಿದ್ದು ಮಾತ್ರ ಅಲ್ಲ ಪ್ರತಿದಿನ ಅವನ ಯೂನಿಫಾರ್ಮ್ ಅನ್ನ ಇಸ್ತ್ರಿ ಮಾಡಿ ಅವನ ಬೂಟ್ಗಳನ್ನ ಪಾಲಿಶ್ ಮಾಡಿ ಅಲ್ಲಿ ಇಡ್ತಾರೆ ಆದ್ರೆ ಮರುದಿನ ಬಂದು ನೋಡಬೇಕಿದ್ರೆ ಅದೆಲ್ಲ ವಾಸ್ತವ್ಯಸ್ತವಾಗಿರುತ್ತೆ ಚೆಲ್ಲಾಪಿಲ್ಲಿ ಆಗಿರುತ್ತೆ ಕಾರಣ ಏನು ಕೇಳಿದ್ರೆ ಅವನು ಇವತ್ತಿಗೂ ಗಡಿ ಕಾಯ್ತಾ ಇದ್ದಾನೆ ಅನ್ನುವಂಥ ನಂಬಿಕೆ ಇದೆ ಯಾರಾದ್ರೂ ಸೈನಿಕರು ಅಲ್ಲಿ ಗಡಿಯಲ್ಲಿ ಬೇಜವಾಬ್ದಾರಿತನದಿಂದ ತಲೆ ತೂಗಾಡಿಸ್ತಾ ಇದ್ರೆ ಹಿಂದ್ಗಡೆಯಿಂದ ಯಾರೋ ಹೊಡೆದ ಅನುಭವ ಆಗತ್ತಂತೆ ಅದು ಜಸ್ವಂತ್ ಸಿಂಗ್ ರಾಥೋಡ್ ಇವತ್ತಿಗೂ ಕೂಡ ಆ ಸೈನಿಕರನ್ನ ಎಚ್ಚರಿಸುವ ಮೂಲಕ ಭಾರತದ ಗಡಿ ಭಾಗವನ್ನ ಕಾಯ್ತಾ ಇದ್ದಾನೆ ಅನ್ನುವಂಥ ನಂಬಿಕೆ ಇದೆ ಅವನಿಗೆ ಪ್ರತಿ ವರ್ಷ ಒಂದು ಟಿಕೆಟ್ ಮಾಡಿ ಅವನ ಬ್ಯಾಗನ್ನ ಅವನ ಪೆಟ್ಟಿಗೆಯನ್ನ ರೈಲಿನಲ್ಲಿಟ್ಟು ಊರಿಗೆ ಕಳಿಸ್ತಾ ಇದ್ರು ಅವನು ಊರಿಗೆ ಹೋಗಿ ಬರ್ತಾ ಇದ್ದ ಅಂತ ನಂಬ್ತಾ ಇದ್ರು ಅವನು ಸೇನೆಯಲ್ಲಿ ಅವನು ತೀರಿಕೊಂಡ ನಂತರ ಕೂಡ ಅವನಿಗೆ ಗಳಾಗ್ತಾ ಇತ್ತು ಅವನಿಗೆ ಆ ನಂತರ ಒಂದಿನ ರಿಟೈರ್ಮೆಂಟ್ ಆದಾಗ ಅವನ ಎಷ್ಟು ಬಾಕಿ ಇದೆ ಎಲ್ಲವನ್ನೂ ಕೂಡ ಮನೆಯವರಿಗೆ ಭಾರತದ ಸೇನೆ ಕೊಟ್ಟಿತು ಈ ರೀತಿ ಸತ್ತ ನಂತರ ಕೂಡ ದೇಶದ ಸೇವೆ ಮಾಡಿದ ಸೈನಿಕನ ಉದಾಹರಣೆ ಇದ್ರೆ ಅದು ಭಾರತದಲ್ಲಿ ಮಾತ್ರ ಈ ರೀತಿಯ ಭಾರತದಲ್ಲಿ ಹುಟ್ಟಿದ್ದು ನಾವೆಲ್ಲ ಧನ್ಯರು